Chikkamagaluru ನಗರದ ಬಸವನಹಳ್ಳಿಯ ಬಾಲಿಕಾ ಪದವಿ ಪೂರ್ವ ಕಾಲೇಜಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ಹಾಗೂ ನೂತನ ಕಂಪ್ಯೂಟರ್ ತರಬೇತಿ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಶಾಸಕರಾದ HD ತಮ್ಮಯ್ಯನವರು ಉದ್ಘಾಟಿಸಿದರು.
मा ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ.
ನಂತರ ಮಾತನಾಡಿದ ಶಾಸಕರು, ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಗುಣಮಟ್ಟ ಶಿಕ್ಷಕ ವೃಂದದ ಜೊತೆಗೆ ಸೌಲಭ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದು, ಗ್ರಾಮೀಣ ಮತ್ತು ಬಡ ವಿದ್ಯಾರ್ಥಿಗಳು ಇದರ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು ಎಂದರು.
ಯಾವುದೇ ಖಾಸಗಿ ಕಾಲೇಜಿಗೂ ಕಡಿಮೆ ಇಲ್ಲದಂಥ ನಮ್ಮ ಈ ಸರ್ಕಾರಿ ಬಾಲಿಕಾ ಪದವಿ ಪೂರ್ವ ಕಾಲೇಜಿನಲ್ಲಿ ಇವತ್ತು ಕಂಪ್ಯೂಟರ್ ಲ್ಯಾಬ್ನು ಸಹ ಉದ್ಘಾಟನೆ ಮಾಡಿದ್ದು, ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಶಿಕ್ಷಣವನ್ನು ಈ ಕಾಲೇಜಿನಲ್ಲಿ ಕೊಡಿಸುವ ಪ್ರಯತ್ನವನ್ನು ವರಸಿದ್ಧಿ ವೇಣುಗೋಪಾಲು ಮತ್ತು ನಾನು ಪ್ರಾಂಶುಪಾಲರ ಜೊತೆ ಪ್ರಾಮಾಣಿಕವಾಗಿ ಮಾಡಿದ್ದೇವೆ, ಮುಂದೆನೂ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಚುನಾಯಿತ ಪ್ರತಿನಿಧಿಗಳಾದಂಥ ನಮ್ಮ ಮತ್ತು ಸರ್ಕಾರದ ಆದ್ಯ ಕರ್ತವ್ಯ ಏನು ಅಂತ ಹೇಳಿದರೆ, ಸಾರ್ವಜನಿಕರಿಂದ ಜನರಿಂದ ಆಯ್ಕೆಯಾದಂಥ ನಾವು ಜನರಿಗಾಗಿ, ಬಡವರಿಗಾಗಿ ಶಿಕ್ಷಣ, ಆರೋಗ್ಯ ಮತ್ತು ಬದುಕು ಈ ಮೂರು ಅಂಶಗಳಿಗೆ ಗಮನ ಕೊಟ್ಟು ಮಾಡ್ತಕ್ಕಂಥದ್ದು ಯಾವುದೇ ಸರ್ಕಾರ, ಯಾವುದೇ ಚುನಾಯಿತ ಪ್ರತಿನಿಧಿ ಇದ್ರೂ ಅದು ಅವರ ಕರ್ತವ್ಯ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಆದಷ್ಟು ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಈಗಾಗಲೇ ಮಾಡ್ತಾ ಇದೆ. ಆರೋಗ್ಯಕ್ಕೂ ಒತ್ತು ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಈಗಾಗಲೇ ಹಲವಾರು ನಗರಗಳಲ್ಲಿ, ನಮ್ಮ ಚಿಕ್ಕಮಗಳೂರು ನಗರನೂ ಸೇರಿ ನಗರದ ಹೊರಭಾಗಗಳಲ್ಲಿ ನಮ್ಮ ಕ್ಲಿನಿಕ್ಕನ್ನು ತೆರೆಯೋದ್ರ ಮುಖಾಂತರ ಈಗಾಗಲೇ ಚಿಕ್ಕಮಗಳೂರಿನಲ್ಲಿ 4 ನಮ್ಮ ಕ್ಲಿನಿಕ್ಕನ್ನು ತೆರೆದು ಆರೋಗ್ಯಕ್ಕೂ ಒತ್ತು ಕೊಟ್ಟಿದ್ದೇವೆ. ನಮ್ಮ ಕ್ಲಿನಿಕ್ ಯಾಕೆ, ಇದರ ಉಪಯೋಗ ಏನು ಅಂತ ಹೇಳಿದರೆ, ಎಲ್ಲರೂ ಹೊರಭಾಗದಲ್ಲಿ ದೂರದಲ್ಲಿದ್ದಂಥವ್ರು ಅವ್ರಿಗೆ ತಕ್ಷಣಕ್ಕೆ ಯಾವುದೋ ಒಂದು ಸಣ್ಣ ಜ್ವರ ಅಥವಾ BP sugar check ಮಾಡಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ನಗರದಲ್ಲಿರ್ತಕ್ಕಂಥ ಸರ್ಕಾರಿ ಮಲ್ಲೇಗೌಡ ಜನರಲ್ ಹಾಸ್ಪಿಟ್ಲಿಗೆ ಬರೋಕ್ಕಾಗಲ್ಲ. ಆಮೇಲೆ ಅಲ್ಲಿ ಒತ್ತಡನೂ ಜಾಸ್ತಿ ಇರುತ್ತೆ ಎಲ್ಲ ಜನ ಅಲ್ಲಿ ಬಂದರೆ. ಆದರೆ ಒಂದು BP check ಮಾಡೋಕ್ಕೆ, ಶುಗರ್ ಚೆಕ್ ಮಾಡೋದಕ್ಕೆ ಅಲ್ಲಿಗೆ ಬರೋ ಅವಶ್ಯಕತೆ ಇಲ್ಲ. ಒಂದು ಜ್ವರ ಬಂದಿದೆ, ಶೀತ ಆಗಿದೆ ಅಂದರೆ ಅದಕ್ಕೆ ಬರೋ ಅವಶ್ಯಕತೆ ಇಲ್ಲ. ಅದಕ್ಕೆ ಅವರ ಮನೆ ಬಾಗಿಲಲ್ಲೇ ಹತ್ರನೇ ಇರಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಕ್ಲಿನಿಕ್ಕನ್ನ ಯೋಜನೆ ಜೊತೆಗೆ ಅಲ್ಲಿ ಒಬ್ಬರು ವೈದ್ಯರು, ಒಬ್ಬರು ಶುಶ್ರೂಷಕಿ, ಒಬ್ಬರು ಅಟೆಂಡ್ರು ಮತ್ತು ಲ್ಯಾಬು ಏನು BP sugar check ಮಾಡೋದು, ಅದು ಮಾಡೋದ್ರ ಮುಖಾಂತರ ನಮ್ಮ ಜನರ ಆರೋಗ್ಯವನ್ನು ಕಾಪಾಡುವಂಥ ಕೆಲಸ ನಮ್ಮದು, ಶಿಕ್ಷಣನೂ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸೋಂಥ ಕೆಲಸ ನಮ್ಮದು. ಗುಣಮಟ್ಟದ ಶಿಕ್ಷಣ ಅಂತ ಹೇಳಿದ್ರೇನು, ಈಗ ಹಿಂದೆಲ್ಲ ಏನಿತ್ತು ಅಂತ ಹೇಳಿದ್ರೆ, ಈಗೆಲ್ಲ ನೀವು SSLC pass ಆಗಿ ಫಸ್ಟ್ PU ಬಂದಿದ್ರಿ, ಫಸ್ಟ್ PU second PU ಇದ್ರಿ ಅಲ್ವಾ? ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ SSLC exam ಒಂದೇ ಸಲ ಬರಿತಾ ಇದ್ದಿದ್ದು, ಅದರಲ್ಲಿ ಉತ್ತೀರ್ಣ ಆದರು ಉತ್ತೀರ್ಣರು, ಉಳಿದರು ಅನುತ್ತೀರ್ಣ ಅಂತ ತೋರಿಸ್ತಾ ಇದ್ರು. ಈಗ ಆಗಲ್ಲ, ಒಂದ್ಸಲಿ ಬರೆದು ಉತ್ತೀರ್ಣ ಆದ್ರೂ ಇನ್ನ ಉಳಿದವರಿಗೆ ಫೇಲ್ ಅಂತ ಹೇಳಲ್ಲ, ಮತ್ತೊಂದು ಅವಕಾಶ ಕೊಡ್ತಾರೆ. ಅದ್ರ ಜೊತೆ ಮತ್ತೆ ಈಗ ಮೂರನೇ ಅವಕಾಶವನ್ನ ಕೊಟ್ಟು ಆದಷ್ಟು ಮಕ್ಕಳಿಗೆ ಶಿಕ್ಷಣದಲ್ಲಿ ಅವರಿಗೆ ಅವಕಾಶ ಕೊಟ್ಟು ಮೇಲ್ ತರುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಇನ್ನೊಂದು ವಿಚಾರವನ್ನ ನಮ್ಮ ಸರ್ಕಾರದ ಏನು ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಒಂದಷ್ಟು ಹೊಸ ಹೊಸ ಹೆಜ್ಜೆಗಳನ್ನ ಇಡೋದ್ರ ಮುಖಾಂತರ ನಿಮಗೆ ಗೊತ್ತಿರಲಿ, ಈ ವರ್ಷ ಇಡೀ ರಾಜ್ಯದಲ್ಲಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಸರ್ಕಾರಿ ಶಾಲೆಗಳಿಗೆ 30 ಲಕ್ಷ ಮಕ್ಕಳುಗಳು ಹೆಚ್ಚು ಸರ್ಕಾರಿ ಶಾಲೆಗೆ ಸೇರಿದ್ದಾರೆ. ಅಂದ್ರೆ ಸರ್ಕಾರಿ ಶಾಲೆಯ ಗುಣಮಟ್ಟ ಎಷ್ಟಿದೆ ಅಂತ. ಸರ್ಕಾರಿ ಶಾಲೆ ಗುಣಮಟ್ಟ ಜಾಸ್ತಿ ಇದೆ ಅಷ್ಟು ಮಕ್ಕಳು ಸೇರ್ತಾ ಇದ್ರ. ಹಾಗಾಗಿ ಸರ್ಕಾರಿ ಶಾಲೆಯ ಗುಣಮಟ್ಟವನ್ನು ಹೆಚ್ಚಿಸೋದು ಅಂತ ಹೇಳಿದ್ರೆ ಎಲ್ಲ ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯಗಳನ್ನ ಚೆನ್ನಾಗಿ ಮಾಡೋದು, ಒದಗಿಸೋದು ಮೂಲಭೂತ ಸೌಕರ್ಯಗಳನ್ನ, ಅದರ ಜೊತೆ ಒಳ್ಳೆಯ ಉಪನ್ಯಾಸಕರನ್ನ ನೇಮಕ ಮಾಡೋದು, ಶಿಕ್ಷಕರನ್ನ ನೇಮಕ ಮಾಡೋದ್ರ ಮುಖಾಂತರ. ನಾನು ಯಾವಾಗಲೂ ಹೆಮ್ಮೆಯಿಂದ ಹೇಳ್ತೇನೆ, ಖಾಸಗಿ ಶಾಲೆಯಲ್ಲಿ ಮಾತ್ರ ಅನುತ್ತೀರ್ಣ ಅಥವಾ ಕಡಿಮೆ ಅಂಕ ಗಳಿಸಿದಂಥ ಡಿಗ್ರಿ ಮಾಡಿದವರು ಅಲ್ಲಿ ಶಿಕ್ಷಕರಾಗಿ ಹೋಗ್ತಾರೆ. ಆದರೆ ಸರ್ಕಾರಿ ಶಾಲೆಗೆ, ಸರ್ಕಾರಿ ಕಾಲೇಜಿಗೆ ಬರುವಂಥ ಉಪನ್ಯಾಸಕರು, ಶಿಕ್ಷಕರು ಇಲ್ಲಿ ಯಾವ ಇನ್ಫ್ಲೂಯೆನ್ಸ್ ಮೇಲೆ ಬರಲ್ಲ. ಸನ್ಮಾನ್ಯ ಗೋವಿಂದೇಗೌಡರ ಕಾಲದ ನಂತರ ಶಿಕ್ಷಣ ವ್ಯವಸ್ಥೆನೊಂದು ಕ್ರಾಂತಿಯಾಗಿ ಮೆರಿಟ್ ಮೇಲೆ ಯಾರು ಪಾಸ್ ಆಗಿರ್ತಾರೆ ಅವರು ಉಪನ್ಯಾಸಕರು, ಶಿಕ್ಷಕರಾಗಿ ಬರ್ತಾರೆ. ಹಾಗಾಗಿ ಒಳ್ಳೆಯ ಶಿಕ್ಷಕರು, ಉಪನ್ಯಾಸಕರು ಸರ್ಕಾರಿ ಶಾಲೆಯಲ್ಲಿರೋದು, ಖಾಸಗಿ ಶಾಲೆಯಲ್ಲಿ ಅಲ್ಲ. ಹಾಗಾಗಿ ನಿಮಗೆ ಗುಣಮಟ್ಟದ ಶಿಕ್ಷಣ ಕೊಡಲಿಕ್ಕೆ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಓದೋದ್ರ ಜೊತೆ ನಾನು ಪ್ರಾಂಶುಪಾಲರಲ್ಲಿ, ಉಪನ್ಯಾಸಕರಲ್ಲಿ ಒಂದು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಪ್ರತಿದಿನ ಮಕ್ಕಳು ಏನು ಓದ್ತಾರೋ ಅದ್ರ ಜೊತೆ ಅವರಿಗೆ ಎರಡು ವಿಚಾರವನ್ನು ನೀವು ತಿಳಿಸ್ಕೊಡ್ಬೇಕು. ಒಂದು, ಇಡೀ ಪ್ರಪಂಚವೇ ಮೆಚ್ಚುವಂತ ಉತ್ತಮವಾದ ಸಂವಿಧಾನವನ್ನು ರಚನೆ ಮಾಡಿದ ಡಾಕ್ಟರ್ BR Ambedkar ಅವರು ರಚನೆ ಮಾಡಿದಂಥ ಸಂವಿಧಾನದ ಪೀಠಿಕೆಯನ್ನ ಓದಿಸೋದು ಮತ್ತೆ ಒಂದು ಪುಟನಾರು ಓದಿಸೋಂಥದ್ದನ್ನ ಕೆಲಸ ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಸವೇಶ್ವರರು ಅವರ ವಚನ ಒಂದಾರನು ನೀವು ಕಲಿಸಬೇಕು. ಬಸವಣ್ಣನ ವಚನ, ಅಂಬೇಡ್ಕರ್ ಸಂವಿಧಾನ ಇಲ್ದೇನೆ ಇದ್ದಿದ್ರೆ, ಬಸವಣ್ಣನವರು 12ನೇ ಶತಮಾನದಲ್ಲಿ ಬರದೇ ಇದ್ದಿದ್ರೆ ಇವತ್ತು ನಮ್ಮ ದೇಶದ ಈ ಪರಿಸ್ಥಿತಿ ಬಾರಿ ಬೇರೆ ತರ ಇರ್ತಾ ಇತ್ತು. ಇವತ್ತು ಬಹಳ ಸಂತೋಷವಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಾ. ಈ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಆಗಲಿ ಅಂತ. ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ, ನಿಮ್ಮ ಭವಿಷ್ಯವನ್ನ ಆಯ್ಕೆ ಮಾಡ್ಕೊಳ್ಳುವಂಥ ವಯಸ್ಸು ಮತ್ತೆ ಶಿಕ್ಷಣ ಈಗ ನೀವು ಮಾಡ್ತಾ ಇದ್ದೀರಿ. PUC ನಂತರ ನಿಮ್ಮ ಭವಿಷ್ಯವನ್ನ ಯಾವುದ್ರಲ್ಲಿ ಅಂತ ಕಂಡಿಡ್ಕೊಳ್ಳುವಂಥ ವಯಸ್ಸು. ಇಂಥ ಸಂದರ್ಭದಲ್ಲಿ ಈ ನಿಮ್ಮ ಚಂಚಲ ಮನಸ್ಸನ್ನ ಚಂಚಲ ಆಗದಲ್ಲೇ ಬಿಡದೆ ದೃಢತೆಯಿಂದ ನೀವು ಮುಂದಿನ ನಿಮ್ಮ ಭವಿಷ್ಯವನ್ನು ಆಯ್ಕೆ ಮಾಡ್ಕೊಂಡು ನಿಮ್ಮ ಭವಿಷ್ಯ ಉತ್ತಮವಾಗಿರಲಿ ಅಂತೇಳಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ, ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ, ಕಾರ್ಯಕ್ರಮದ ನಡುವೆ ನಾನು ತೆರಳು ತೆರೆಯೋದಕ್ಕೆ ಅನ್ಯಥಾ ಅಂತೇಳಿ.
ಬಳಿಕ ವಿದ್ಯಾರ್ಥಿನಿಯರು ಹಾಗೂ ಶಿಕ್ಷಕ ವೃಂದದವರು ಕಾಲೇಜಿನ ಆಧುನಿಕ ಸೌಲಭ್ಯಗಳು ಹಾಗೂ ಶಿಕ್ಷಣದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ನನ್ನ ಹೆಸರು ನಯನ. ನಾನು ಈ ವರ್ಷ ಸೇರ್ಕೊಂಡಿದ್ದು. ಆಕ್ಚುಲಿ ಇವತ್ತು ಫ್ರೆಶರ್ಸ್ ಡೇ ಇದೆ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತೆ ರ್ಯಾಂಕ್ ಸ್ಟೂಡೆಂಟ್, ಲಾಸ್ಟ್ ಇಯರ್ rank ಬಂದವ್ರಿಗೆಲ್ಲರಿಗೂ ಪ್ರೋತ್ಸಾಹ ಧನ ನೀಡ್ತಿದ್ದಾರೆ. ನಾವು ಅವ್ರನ್ನ ನೋಡಿ ನಮಗೂ ರ್ಯಾಂಕ್ ಬರಬೇಕು ಅಂತ ಅನ್ನಿಸ್ತಿದೆ. ಮತ್ತೆ ಇವತ್ತು ಕಂಪ್ಯೂಟರ್ ಲ್ಯಾಬ್ ಉದ್ಘಾಟನೆ ಕೂಡ ಆಯ್ತು. ಅದರಿಂದ ನಮಗೆ ತುಂಬಾ ಖುಷಿ ಆಗ್ತಿದೆ. ಮತ್ತೆ ಲಾಸ್ಟ್ ಇಯರ್ ಫಸ್ಟ್ ಇದೇ ಫಸ್ಟ್ ಬ್ಯಾಚ್ ನಮ್ದೇನೆ. ಸೊ ನಾವು ಇದನ್ನೆಲ್ಲ ತಗೊಂಡು ನಾವು ರ್ಯಾಂಕ್ ಬರ್ಬೇಕು ಅಂತ ಅನ್ಕೊಂತೀನಿ.
ನನ್ನ ಹೆಸರು ಮಮತಾ, ಸೆಕೆಂಡ್ ಇಯರ್ ಆರ್ಟ್ಸ್. ನಾವು ಹೋದ ವರ್ಷ ಬಂದಾಗ ನಮಗೆ ತುಂಬಾ ಚೆನ್ನಾಗಿ welcome party ಮಾಡಿದ್ರು ಸೀನಿಯರ್ಸ್. ಅದೇ ತರ ಈ ವರ್ಷ ಜೂನಿಯರ್ಸಿಗೂ ನಾವು ಖುಷಿಯಾಗಿ welcome party ಮಾಡ್ಬೇಕು ಅಂತ welcome party arrange ಮಾಡಿದೀವಿ. ಮತ್ತೆ ನಮ್ ಕಾಲೇಜ್ ಬಗ್ಗೆ ಹೇಳ್ಬೇಕು ಅಂದ್ರೆ ಯಾವ ಪ್ರೈವೇಟ್ ಕಾಲೇಜಸ್ಸಿಗೂ ಕೂಡ ಕಡಿಮೆ ಇಲ್ಲ. ಇಲ್ಲೇ ಕರೆಂಟ್ ಉತ್ಪಾದನೆ ಮಾಡ್ತಾರೆ, ಮತ್ತೆ ವಾಟರ್ ಪ್ಲಾಂಟ್ಸ್ ಕೂಡ ಇಲ್ಲೇ ಇದೆ. ಇಲ್ಲಿಂದಾನೇ ಕರೆಂಟ್ ಮತ್ತೆ ನೀರ್ನ ಬೇರೆ ಕಡೆನೂ ಸಪ್ಲೈ ಮಾಡ್ತೀವಿ. ಕ್ಲಾಸಸ್ ಬಗ್ಗೆ ಅಂದ್ರೆ ಕ್ಲಾಸ್ ಜೊತೆಗೆ ಬರೀ ಬುಕ್ಕಲ್ಲಿ ಇರೋದಷ್ಟೇ ಅಲ್ಲ, ಹೊರಗಡೆ ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ಸಂಸ್ಕಾರ ಕೂಡ ಹೇಳ್ಕೊಡ್ತಾರೆ. ಸೊ ನಮ್ ಕಾಲೇಜ್ ಬಗ್ಗೆ ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ.
ಕುಡಿಯೋ ನೀರ್ನ ಫಿಲ್ಟರ್ ಮಾಡ್ತಾರೆ, ಮತ್ತೆ ಕರೆಂಟ್ ಎಲ್ಲ ನಮ್ದ್ರಲ್ಲೇ ಸಪ್ಲೈ ಮಾಡ್ತಾರೆ ನಮ್ ಕಾಲೇಜಲ್ಲೇ. ತುಂಬಾ ಹೆಲ್ಪ್ ಆಗಿದೆ ನಮಿಗಂತೂ. ನಮಿಗೂ ಸೈನ್ಸ್ ತಗೊಂಡಿದ್ದಕ್ಕೆ PCMC ತಗೋಬೇಕು ಅಂತ ಅನ್ಸಿತ್ತು, ಬಟ್ ಆಗಿಲ್ಲ. ಈ ವರ್ಷ ಅದು ಇದ್ ಮಾಡಿದ್ದಾರೆ, ಉದ್ಘಾಟನೆ ಮಾಡಿದ್ರು ಇವಾಗಿನ್ನು.
ನಾನು ಇದು ಸೆಕೆಂಡ್ ಇಯರ್ ಓದ್ತಿರೋದು. ನಾನು ಫಸ್ಟ್ ಬಂದಾಗ ಗೌರ್ಮೆಂಟ್ ಸ್ಕೂಲ್ ಹೆಂಗಿರುತ್ತೆ ಅಂತಂದ್ರೆ, ನಾನು ಕಡೂರಲ್ಲೆಲ್ಲ ನೋಡಿದ್ರ ಪ್ರಕಾರ ಮಾಮೂಲಿ ಆಗಿರುತ್ತೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಬಂದಾಗ ಇಲ್ಲಿನ ಫೆಸಿಲಿಟೀಸ್ ನೋಡಿದ್ರೆ ಲಿಫ್ಟ್ ಇದೆ, ಅದ್ರ ಡಿಜಿಟಲ್ ಕ್ಲಾಸ್ಗಳು ಪ್ರತಿಯೊಂದು ಕ್ಲಾಸಲ್ಲೂ ಇದೆ. ಆಮೇಲೆ ಇವಾಗ ತಾನೇ ಆಗಿರೋ ಉದ್ಘಾಟನೆ ಕಂಪ್ಯೂಟರ್ ಕ್ಲಾಸ್. ನಮಗ್ ಬಂದಾಗ ನಾವು ಕೇಳಿದ್ವಿ ಕಂಪ್ಯೂಟರ್ ಕ್ಲಾಸ್ ಇದೆಯಾ ಅಂತ. ಹೋದ್ ವರ್ಷ ಬಂತು, ಬಟ್ ಆಗ್ಲಿಲ್ಲ. ಈ ವರ್ಷ ಬಂದಾಗ ನಮ್ ಜೂನಿಯರ್ಸ್ ಎಷ್ಟು ಖುಷಿ ಪಟ್ರು ಅಂದ್ರೆ CS ಇದೆ, ನಾವು ಸೇರ್ಕೋಬೇಕು ಸೇರ್ಕೋಬೇಕು ಅಂತ ತುಂಬಾ ಜನ ಸೇರ್ಕೊಂಡಿದ್ದಾರೆ. ಅದೊಂದು ಖುಷಿ ಆಯ್ತು. ಆಮೇಲೆ AC class ಮಾಡಿದ್ದಾರೆ. ಇವಾಗ ಡಿಜಿಟಲೈಸೇಷನ್ ಮಾಡ್ಬಿಟ್ಟು AC class ಮಾಡಿದ್ದಾರೆ. ಹೋದ್ ವರ್ಷ ಉದ್ಘಾಟನೆ ಆಯ್ತು. ಅದು ತುಂಬಾ ಖುಷಿ ಆಯ್ತು. ಸೈನ್ಸ್ ಅವರಿಗೆ ತುಂಬಾ ಹೆಲ್ಪ್ ಆಗ್ತಿದೆ, ಇಂಜಿನಿಯರಿಗೆ, ಡೈರೆಕ್ಟ್ ಮೆಡಿಕಲ್ಗೆ ಹೋಗೋದಕ್ಕೆಲ್ಲ ತುಂಬಾ ಹೆಲ್ಪ್ ಆಗ್ತಿದೆ ಅದು ಬಂದಿರೋದ್ರಿಂದ. ಆಮೇಲೆ ಇವಾಗ ಸೆಕೆಂಡ್ ಇಯರ್ಸ್ಗೆ ಡಿಜಿಟಲ್ ಕ್ಲಾಸ್ ಬೋರ್ಡ್ ಮತ್ತೆ ಗೌರ್ಮೆಂಟ್ ಇಂದ ಬಂತು. ಅದ್ರಲ್ಲಿ ನಮಗೆ ವರ್ಕ್ ಮಾಡ್ತಿರೋದು ಏನೋ ಒಂಥರ ಎಕ್ಸ್ಪೀರಿಯನ್ಸ್ ಬರುತ್ತೆ. ಇಲ್ಲಿ ವಾಲಂಟಿಯರ್ಸ್ ಅಂತ ಒಂದು ಟೀಮ್ ಮಾಡಿರೋದ್ರಿಂದ ನಮ್ಗೆ ಅಡ್ಮಿನಿಸ್ಟ್ರೇಷನ್ ಯಾವ ತರ ಬರುತ್ತೆ ಅನ್ನೋದನ್ನ ನಮಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ. ಸೊ ಈ ಕ್ಲಾಸಲ್ಲಿ, ಈ ಕಾಲೇಜಲ್ಲಿ ಏನಿದೆ, ತುಂಬಾ ಫೆಸಿಲಿಟೀಸ್ ಇದೆ. ಪ್ರೈವೇಟ್ ಕಾಲೇಜಿಗೂ ನಮ್ಮ ಕಾಲೇಜಿಗೂ, ಅದು ನಮ್ಮ ಪ್ರೈವೇಟ್ ಕಾಲೇಜಿಗಿಂತ ನಮ್ಮ ಕಾಲೇಜ್ ತುಂಬಾ ಎತ್ತರವಾಗಿದೆ.
ಬಸವನಹಳ್ಳಿ ಕಾಲೇಜು ಅಂತಂದ್ರೆ one of the top college in the Chikmagalur town. Chikkamagaluru town ಅಲ್ಲಿ ಹೆಣ್ಣು ಮಕ್ಕಳ ಕಾಲೇಜು ಅಂತ ಅಂದ್ರೆ ಅದೊಂದು ಹೆಮ್ಮೆ ವಿಚಾರ. ಈ ಕಾಲೇಜ್ ಯಾವಾಗಲೂ ಕೂಡ ಒಳ್ಳೆ ರಿಸಲ್ಟ್ ಫಲಿತಾಂಶದಲ್ಲಿ ಟಾಪಲ್ಲೇ ಇರುತ್ತೆ. ಈಗ welcome ಮಾಡುವಂಥದ್ದು ಅಂದ್ರೆ ಅದೊಂದು ಸಾಂಪ್ರದಾಯಿಕ ಒಂದು ಪದ್ಧತಿ ಒಳ್ಳೆಯ ಪದ್ಧತಿ. ಸಾಮಾನ್ಯವಾಗಿ ಎಲ್ಲ ಕಾಲೇಜುಗಳಲ್ಲೂ ಮಾಡ್ತಾರೆ, ಹಾಗೆ ಇವರನ್ನು ಮಾಡ್ತಿದ್ದಾರೆ. ಟಾಪರ್ಸಿಗೆ ಪ್ರೋತ್ಸಾಹಧನ ಕೊಡೋದು ಅಂತಂದ್ರೆ ಅದು ಕೂಡ ಹಿಂದಿನವರಿಗೆ ಅದು ಸ್ಪಿರಿಟ್ ಇದ್ದ ಹಾಗೆ, ನಾವು ಕೂಡ ಆ ಜಾಗಕ್ಕೆ ಹೋಗ್ಬೇಕು, ಅದನ್ನು ಸ್ವೀಕರಿಸ್ಬೇಕು ಅನ್ನುವಂತಹ ಒಂದು ಎನ್ಕರೇಜ್ ಮಾಡುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮ. ಈ ತರ ಪ್ರೋತ್ಸಾಹಧನ ಕೊಡೋರಿಗೆ ಸುಸ್ತಾಗಬೇಕು. ನೆಕ್ಸ್ಟ್ ಮಕ್ಕಳ ಇಂಟೆನ್ಷನ್ ಹೇಗಿರ್ಬೇಕು ಅಂದ್ರೆ ಅವ್ರಿಗೇನೆ ಪ್ರೋತ್ಸಾಹಧನ ಕೊಡೋರಿಗೆ ಸುಸ್ತಾಗೋ ತರ ನೀವು ಟಾಪರ್ಸ್ ಆಗ್ಬೇಕು.
ಈ ಕಾಲೇಜು ಮೂಲಭೂತ ಸೌಕರ್ಯ ನಾವು ಬಂದಾಗ ಏನೂ ಇರಲಿಲ್ಲ. ಇವತ್ತು ಹಂತ ಹಂತವಾಗಿ ಮೂಲಭೂತ ಸೌಕರ್ಯಗಳನ್ನು ಪಡ್ತಾ ಹಂತ ಹಂತವಾಗಿ ರಿಸಲ್ಟ್ ಅಲ್ಲೂ ಮೇಲ್ ಬರ್ತಾ ಇದೆ, ಸ್ಟ್ರೆಂತ್ ಅಲ್ಲೂ ಮೇಲ್ ಬರ್ತಾ ಇದೆ. ಚಿಕ್ಕಮಗಳೂರಲ್ಲಿ ಒಂದು ಪ್ರತಿಷ್ಠಿತ ಕಾಲೇಜಾಗಿ ಹೊರಹೊಮ್ಮಿದೆ. ಜೊತೆಗೆ ಇದರಲ್ಲಿ ಮೂಲ ಸೌಕರ್ಯಗಳು ಏನೇನಿದೆ ಅಂತ, ಮೊದಲು ಶುದ್ಧವಾದ ಕುಡಿಯುವ ನೀರು, ಜೊತೆಗೆ ಈ ಅಂಗವಿಕಲರಿದ್ರೆ ಅವರಿಗೆ ಅನುಕೂಲವಾಗಲು ಲಿಫ್ಟ್ ವ್ಯವಸ್ಥೆ ಇದೆ. ಬೇರೆ ಕಾಲೇಜುಗಳ, ಗೌರ್ಮೆಂಟ್ ಕಾಲೇಜುಗಳ ಲಿಫ್ಟ್ ವ್ಯವಸ್ಥೆ ಇಲ್ಲ. ಈ ಲಿಫ್ಟಿಗೆ ಬೇಕಾದ ಕರೆಂಟ್ ಅನ್ನ ನಾವೇ ಉತ್ಪಾದನೆ ಮಾಡ್ಕೊಂತೀವಿ. ಮೇಲ್ಗಡೆ ಏನೋ ಪ್ಲೇಟ್ ಕರೆಂಟ್ ಪ್ಲಾಂಟ್ ಅನ್ನ ಹಾಕ್ಬಿಟ್ಟು ಸನ್ ಇದರಿಂದ ಸೂರ್ಯ ಶಕ್ತಿಯಿಂದ ಸೋಲಾರ್ ಪ್ಲಾಂಟ್ ಆಗಿ ಉತ್ಪತ್ತಿ ಕರೆಂಟ್ ಅನ್ನ ಉತ್ಪತ್ತಿ ಮಾಡಿ ನಾವು ಎಕ್ಸಸ್ ಆದ ಕರೆಂಟ್ ಅನ್ನ ಸರ್ಕಾರಕ್ಕೆ ಕೊಡ್ತೀವಿ. ತುಂಬಾ ವಿದ್ಯಾರ್ಥಿನಿಯರಿಗೆ ತುಂಬಾ ಅನುಕೂಲ ಆಗುತ್ತೆ. ನಮ್ಮಲ್ಲಿ ಬರ್ತಕ್ಕಂಥವ್ರು 90% ಎಲ್ಲ ಗ್ರಾಮೀಣ ವಿದ್ಯಾರ್ಥಿನಿಯರೇ, ಎಲ್ಲ ದೂರ ದೂರದಿಂದ ಬರ್ತಾರೆ. ಅವರಿಗೆ ಕಂಪ್ಯೂಟರ್ ಕಲಿಯೋಕೆ ಬೇರೆ ಕಡೆ ಅವಕಾಶ ಇರೋದಿಲ್ಲ. ಬೇರೆ ಕಾಲೇಜ್ಗಳಿಗೆ ಹೋದ್ರೆ ಸಿಕ್ಕಾಪಟ್ಟೆ ಡೊನೇಷನ್ ಅದೆಲ್ಲ ಕೊಡ್ಬೇಕಾಗತ್ತೆ. ಜೊತೆ ಆದ್ರಿಂದ ಇಲ್ಲೇ ಉಳಿತೈತೆ, ಅದೆಲ್ಲ ಉಳಿಯುತ್ತೆ. ಅತ್ಯಂತ ಕಡಿಮೆ ಫೀಸು ಎಲ್ಲ ಇರೋದ್ರಿಂದ ಸ್ಕಾಲರ್ಶಿಪ್ ಬರುತ್ತೆ ಅವ್ರಿಗೆಲ್ಲ.
Suddi 18 ಸದಾ ನಿಮ್ಮೊಂದಿಗೆ.